Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News ಟಿವಿಗೆ ಸ್ವಾಗತ. ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ನಡೆಸಲಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ಜಾತಿ ಜನಗಣತಿ ವೇಳೆ ಒಕ್ಕಲಿಗ ಸಮುದಾಯದವರು ಜವಾಬ್ದಾರಿ ಹಾಗೂ ವಿವೇಚನೆಯಿಂದ ವಾಸ್ತವಾಂಶದ ಮಾಹಿತಿ ನೀಡಬೇಕು. ತಪ್ಪು ಮಾಹಿತಿ ದಾಖಲಾಗದಂತೆ ಎಚ್ಚರ ವಹಿಸಿ ಎಂದು ಒಕ್ಕಲಿಗರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೋನಪ್ಪರೆಡ್ಡಿ ತಿಳಿಸಿದರು. ಮುಂಬರುವ ಸಾಮಾಜಿಕ ಆರ್ಥಿಕ ಸಮೀಕ್ಷೆ, ಜಾತಿಗಣತಿ ಕುರಿತು ನಗರ ಆಂಜನೇಯರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಒಕ್ಕಲಿಗರ ಸಮುದಾಯಕ್ಕೆ ಅರಿವು ಮೂಡಿಸಲು ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಮುದಾಯದ ಯಾವುದೇ ಉಪಪಂಗಡಕ್ಕೆ ಸೇರಿದ್ದರೂ ಜಾತಿ ಕಾಲಂನಲ್ಲಿ ಒಕ್ಕಲಿಗ ಎಂದೇ ನಮೂದಿಸಿ, ಉಪಪಂಗಡಗಳನ್ನು ಉಪಜಾತಿ ಕಾಲಂನಲ್ಲಿ ದಾಖಲಿಸಬೇಕು. ಜಾತಿ ಕಾಲಂನಲ್ಲಿ ಉಪಜಾತಿ ನಮೂದಿಸದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಕಿವಿಮಾತು ಹೇಳಿದರು. ರಾಜ್ಯ ಸರ್ಕಾರವು ಹೊಸದಾಗಿ ಸಮೀಕ್ಷೆಯನ್ನು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ, ಅಂದರೆ ಹದಿನೈದು ದಿನಗಳ ಕಾಲ ನಡೆಯಲಿದೆ. ಇದು ಬರೀ ಜಾತಿ ಗಣತಿ ಅಲ್ಲ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ನಡೆದಿದ್ದ ಸಾಮಾಜಿಕ, ಶೈಕ್ಷಣಿಕ ಜಾತಿ ಜನಗಣತಿ ನಂತರ ಈಗ ನಡೆಯುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘದ ರಾಜ್ಯ ನಿರ್ದೇಶಕರಾದ Doctor D K Ramesh, Doctor N C Balaji Reddy, Iruli Shivareddy, school Subbareddy, Ashwath Narayan Babu, Gopalli Raghunatha Reddy ಸೇರಿದಂತೆ ಮತ್ತಿತರರು ಇದ್ದರು.
ಸರ್ಕಾರ ಈ ತಿಂಗಳ ಇಪ್ಪತ್ತೆರಡು ನೇ ತಾರೀಕಿನಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಹಮ್ಮಿಕೊಂಡಿದೆ. ಹಾಗಾಗಿ ನಮ್ಮ ಸಮುದಾಯದವರಿಗೆ ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ, ನಿರ್ದೇಶಕರುಗಳಾಗಿ ನಾವು ಈ ಒಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಿಂದ ಅಧಿಕೃತವಾಗಿ ಆಯ್ಕೆಯಾಗಿದ್ದು ಕಾರ್ಯಭಾರದಲ್ಲಿದ್ದೇವೆ. ಹಾಗಾಗಿ ನಮ್ಮ ಸಮುದಾಯಕ್ಕೆ ಕಡ್ಡಾಯವಾಗಿ ಪ್ರತಿಯೊಬ್ಬರು ಈ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ಇರ್ತಕ್ಕಂಥ ವಾಸ್ತವಾಂಶಗಳು ತಿಳಿಸಬೇಕು. ಅವರು ಬರೋದಕ್ಕೆ ಮೊದಲೇ ಆ ಒಂದು ಸಮೀಕ್ಷಾದಾರರಿಗೆ ಸಹಕರಿಸುವ ಸಲುವಾಗಿ ಆಧಾರ್ ಕಾರ್ಡ್ ಇಟ್ಕೊಂಡಿರಬೇಕು, ರೇಷನ್ ಕಾರ್ಡ್ ಇಟ್ಕೊಂಡಿರಬೇಕು, EPIC card, voter I D card ಇಟ್ಕೊಂಡಿರಬೇಕು, ಆಮೇಲೆ ಇವನ್ನೆಲ್ಲ ಮೊಬೈಲ್ಗೆ ಲಿಂಕ್ ಮಾಡಿಸಿರಬೇಕು, ಮತ್ತು ವಯಸ್ಸು ಇನ್ನೊಂದು ಮತ್ತೊಂದು ಬರೆದಿಟ್ಕೊಂಡಿರಬೇಕು. ಯಾಕೆಂದರೆ ಅವ್ರು ಕೇವಲ ಹದಿನೈದು ದಿವಸ ಸಮಯ ಕೊಟ್ಟಿರೋದು ಸರ್ಕಾರ ಯಾರಿಗೆ, ಸಮೀಕ್ಷೆದಾರರಿಗೆ. ನಾವು ಒಂದೇ ಮನೆ ಹತ್ರ ಎರಡೆರಡು ಮೂರು ಮೂರು ಗಂಟೆ ಆದರೆ ಹದಿನೈದು ದಿವಸದೊಳಗೆ ನೂರೈವತ್ತು ಮನೆ ಕಂಪ್ಲೀಟ್ ಮಾಡೋದು ಒಂದು ಕಷ್ಟ ಹಾಗಾಗಿ ಅವರಿಗೆ ಸಹಕರಿಸೋದು ಒಂದು, ವಾಸ್ತವಾಂಶಗಳನ್ನು ತಿಳಿಸೋದು. ಯಾಕೆ ಈ ಜನ ಹೇಗಾಗಿದೆ ನಮ್ಮ ಸಮುದಾಯದಲ್ಲಿ, ಇಲ್ಲದನ್ನು ಹೇಳ್ಕೊಳ್ಳುವಂಥದ್ದು. ಒಡವೆ ಎಲ್ಲ ಬ್ಯಾಂಕಲ್ಲಿ ಇಟ್ಟಿದ್ರು ಕೂಡ, ರೋಲ್ಡ್ ಗೋಲ್ಡ್ ಹಾಕ್ಕೊಂಡಿದ್ರು ಕೂಡ ಗೋಲ್ಡ್ ಅಂತ ತೋರಿಸ್ಕೊಳ್ತಕ್ಕಂಥ ಇಂಥದ್ದೆಲ್ಲ ಇದೆ. ಅದೆಲ್ಲ ಮಾಡಬಾರ್ದು. ಪ್ರಶ್ನೆ ಇದೆ.
ಅರವತ್ತು ಪ್ರಶ್ನೆ ಇದೆ, ಇನ್ನೂರು ಮಾರ್ಕ್ಸು ಅಲಾಟ್ ಮಾಡಿದ್ದಾರೆ.
ಇನ್ನು ಇನ್ನೂರು ಮಾರ್ಕ್ಸ್ ಅಲಾಟ್ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಅರವತ್ತು ಪ್ರಶ್ನೆ
ಅಂದರೆ ಜಾತಿ ಸಮೀಕ್ಷೆಯಲ್ಲಿ ಯಾವ ರೀತಿ ಕರೆಕ್ಟಾಗಿ ಜಾತಿಯನ್ನು.
ನಾವು ಒಕ್ಕಲಿಗರೆಲ್ಲ ಏನು ಮಾಡಿದ್ದೀವಿ, ನಮ್ಮನ್ನು ಈಗ ಫಾರ್ ಎಕ್ಸಾಂಪಲ್ ನಿಮಗೂ ನಮಗೂ ಎಲ್ರಿಗೂ ಗೊತ್ತಿದೆ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡು ಉಪಪಂಗಡ, ಒಂದು ಮರಸು ಇನ್ನೊಂದು ಮುಸುಕು, ಅಷ್ಟು ಬಿಟ್ಟರೆ ಬೇರೆ ಉಪಪಂಗಡ ಇಲ್ಲ. ಆದರೆ ನಮ್ಮಲ್ಲಿ ಈ ಮನೆಯಲ್ಲಿ ಹೊಸದಾವರ ಮಾಡ್ತಾರೆ, ಹೊಸದಾವರ ಒಕ್ಕಲಿಗರಂತ ಕರೆಯೋದು. ಈ ಬಂಡಿದವರ ಮಾಡ್ತಾ ಇದ್ದರೆ ಬಂಡಿದವರ ಒಕ್ಕಲಿಗರಂತ ಕರೆಯೋದು, ಬೆರಳು ಕೊಡು ಒಕ್ಕಲಿಗರು ಅಂತ. ನೀವು ನೋಡಿಲ್ಲ, ನಾವು ನೋಡಿಲ್ಲ. ಇರೋದೇ ನನಗೆ ಗೊತ್ತಿರೋದು, ನನಗೆ ಅರವತ್ತೆಂಟು ವರ್ಷ ವಯಸ್ಸು, ನನಗೆ ಗೊತ್ತಿರೋದೇ ಎರಡು ಉಪಪಂಗಡ, ಒಂದು ಮರಸು ಇನ್ನೊಂದು ಮುಸುಕು, ಅದು ಬಿಟ್ಟರೆ ಒಕ್ಕಲಿಗರಲ್ಲಿ ಇಲ್ಲ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಜಾತಿಯನ್ನು, ಯಾ ಮೊನ್ನೆ ಒಂದು ಸಮೀಕ್ಷೆಯಲ್ಲಿ ಕಾಂತರಾಜ್ ಅವರು ಕ್ರಿಶ್ಚಿಯನ್ ಒಕ್ಕಲಿಗ, ಅರೆ ಧರ್ಮನೇ ಕ್ರಿಶ್ಚಿಯನ್ ಆದಮೇಲೆ ಒಕ್ಕಲಿಗ ಎಲ್ಲರ ಆಗ್ತದೆ, ಎಲ್ಲ ಆಗ್ತದೆ ಅಲ್ಲ. ಧರ್ಮನೇ ಕ್ರಿಶ್ಚಿಯನ್, ಹಿಂದೂ ಧರ್ಮದಲ್ಲಿ ಒಕ್ಕಲಿಗ ಅಂದರೆ ನಂಬೋದು, ಕ್ರಿಶ್ಚಿಯನ್ ಒಕ್ಕಲಿಗ ಅಂದ್ರೆ ನಂಬಕ್ಕಾಗ್ತದೆ, ಕ್ರಿಶ್ಚಿಯನ್ ರೆಡ್ಡಿ ಅಂದರೆ ನಂಬಕ್ಕಾಗ್ತದೆ. ಎಲ್ಲ ಜಾತಿಗಳ ಸೃಷ್ಟಿ ಮಾಡೋದು ಕೆಲವು ರಾಜಕೀಯ ನಿಪುಣರ ರಾಜನೀತಿ. ಯಾಕೆಂದರೆ ಒಡೆದು ಹತ್ತು ಎಕರೆ ಹನ್ನೆರಡು ಎಕರೆ ಆಗ್ತದೆ, ಆ್ಯಕ್ಚುಲಾಗಿ ಇರುವುದೇ ಎರಡು ಎಕರೆ. ಹೀಗೆಲ್ಲ ಮಾಡ್ತಾರೆ. ಇವನ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಫೇಲಾಗಿ ಬಿಟ್ಬಿಟ್ಟಿರ್ತಾನೆ, ಇಲ್ಲ ಮನೆಯಲ್ಲಿ ಓದಿಸು ಶಕ್ತಿ ಇಲ್ದಿರ ಬಿಟ್ಬಿಟ್ಟಿರ್ತಾನೆ. ಕೇಳಿದಾಗ ನಂದು ಎಸ್ ಎಸ್ ಎಲ್ ಸಿ ಈ ಥರ ಹೇಳ್ಬಾರ್ದು, ವಾಸ್ತವಾಂಶನ ತಿಳಿಸ್ಬೇಕು. ಯಾವುದೋ ಒಂದು ಒಂದು ಸಣ್ಣ ಮೋಟ್ರ್ ಸೈಕಲ್ ಇದ್ದರೂ ದೊಡ್ಡದಾಗಿ ಹೊಸ ಮೋಟ್ರ್ ಸೈಕಲ್ ಲೋನ್ ಮಾಡಿರ್ತಾರೆ. ಹೇಳ್ಕೊಳ್ಳೋಕ್ಕೆ ಸಾಲ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗಿ ಏನು ಮಾಡೋದು, ಸಾಲ ಇಲ್ಲ ಅಂತ ಹೇಳೋದು, ಇವೆಲ್ಲ ಮಾಡಬಾರ್ದು. ವಾಸ್ತವಾಂಶನ ಸಮೀಕ್ಷೆದಾರರ ಗಮನಕ್ಕೆ ತನ್ನಿ ಅಂತ ಹೇಳಲಿಕ್ಕೆ ನಾವು ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಸಾಲ ಪಡೆದಿದ್ದೀವಿ. ಆ ಸಾಲ ಪಡೆದಿರುವ ರೆಕಾರ್ಡ್ಸ್ ಅನ್ನ ಭದ್ರವಾಗಿ ಇಟ್ಕೊಂಡಿರ್ಬೇಕು. ಅವ್ರು ಬಂದಾಗ ಏನ್ ಕೊಡಬೇಕು? ಆಧಾರ್ ಕಾರ್ಡ್ ಕೊಡ್ಬೇಕು, ರೇಷನ್ ಕಾರ್ಡ್ ಕೊಡ್ಬೇಕು. ಸಾಲ ಸಾಲ ಮಾಡಿರ್ತಾರೆ bank.
Subscribe to my channel. Subscribe to my channel.